ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada IPL dugout. ನಾನ್ ಪ್ರತಿಮಾ. ನಿನ್ನೆ ಮ್ಯಾಚ್ ಬಗ್ಗೆ ಒಂದಷ್ಟು ಮಾತಾಡೋಣ. CSK vs LSG ಸಖತ್ತಾಗಿತ್ತು ಮ್ಯಾಚ್ ಮಾತ್ರ. ಗೆಲುವು ಯಾರ ಕಡೆ ಆಗುತ್ತೆ ಅನ್ನೋದು ಕೊನೆ ತನಕ ಸ್ವಲ್ಪ ಡೌಟ್ಫುಲಿ ಆಗಿತ್ತು. ಬಟ್ MS Dhoni ಕ್ರೀಸ್ನಲ್ಲಿ ಇದ್ದಾರೆ ಅಂದ್ರೆ ಅಫ್ಕೋರ್ಸ್ CSK ಫ್ಯಾನ್ಸ್ಗೆ ಆ ಹೋಪ್ಸ್ ಇದ್ದೇ ಇತ್ತು. ಈ ಮ್ಯಾಚ್ ನಮಗೆ ತಂದು ಕೊಡ್ತಾರೆ, ಗೆದ್ದು ಕೊಡ್ತಾರೆ ಅನ್ನುವಂಥ ಖುಷಿ ಅವರಲ್ಲಿ ಇತ್ತು. ಅದು ಹಾಗೆ ಆಯಿತು. ಸೊ ಧೋನಿಯ ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿತ್ತು, ಮ್ಯಾಚ್ನ ಟರ್ನಿಂಗ್ ಪಾಯಿಂಟ್ ಯಾವುದು, ಮಿಸ್ಟೇಕ್ಸ್ ಏನೇನಾಯಿತು, ಇದೆಲ್ಲದ್ರ ಬಗ್ಗೆ ಮಾತಾಡೋಣ ಇವತ್ತಿನ IPL ಡಗೌಟ್ನಲ್ಲಿ. LSG batting performance ಅಷ್ಟೇನು ಹೇಳ್ಕೊಳ್ಳೋ ಹಾಗಿರಲಿಲ್ಲ, ಯಾಕೆಂದ್ರೆ ಬಿಗ್ ಸ್ಕೋರ್ ಏನು ಕಲೆ ಹಾಕಲಿಲ್ಲ. ಬಟ್ Rishab Pant ಚೆನ್ನಾಗಿ ಆಟ ಆಡಿದ್ರು. ಕಳೆದೆಲ್ಲ ಮ್ಯಾಚ್ಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿರಲಿಲ್ಲ. 27 ಕೋಟಿ ತಗೊಂಡು 27 ರನ್ ಕೂಡ ಗಳಿಸೋದಕ್ಕಾಗ್ತಾ ಇಲ್ಲ ಅಂತ ತುಂಬಾ ಟೀಕೆಗೆ ಒಳಗಾಗ್ತಾ ಇದ್ರು. ಬಟ್ ಈಗ ಕಮ್ಬ್ಯಾಕ್ ಮಾಡಿದ್ದಾರೆ, ಸಖತ್ತಾಗಿ ಆಡಿದ್ರು. ಆದ್ರೆ ಬೇರೆ ಬ್ಯಾಟ್ಸ್ಮನ್ಗಳು ಕೈ ಕೊಟ್ರು ಇಲ್ಲಿ. ಯಾಕೆಂದ್ರೆ ತುಂಬಾ ಹೋಪ್ಸ್ ಯಾರ್ಯಾರ ಮೇಲೆ ಇತ್ತು, ಅವರು ಈ ಸಲ ಚೆನ್ನಾಗಿ ಆಡ್ಲಿಲ್ಲ. ಅದ್ರ ಬಗ್ಗೆ ಕೂಡ ಮಾತಾಡೋಣ. ಅದಕ್ಕೂ ಮುಂಚೆ ಒಂದ್ಸಲ ಮ್ಯಾಚ್ ಸಮ್ಮರಿಯನ್ನ ನೋಡ್ಕೊಂಡ್ ಬರೋಣ. ಟಾಸ್ ಗೆದ್ದಿದ್ದು CSK. ಬ್ಯಾಟಿಂಗ್ಗೆ ಅವ್ರಿಗೆ ಇನ್ವೈಟ್ ಮಾಡ್ತಾರೆ ಸೂಪರ್ ಜೈಂಟ್ಸ್ಗೆ. ಸೊ ಬ್ಯಾಟಿಂಗ್ ಮಾಡೋ ಟೈಮ್ನಲ್ಲಿ ಏಡನ್ ಮಾರ್ಕ್ರಮ್ ಒಳ್ಳೆ ಆರಂಭ ಕೊಡ್ಲಿಲ್ಲ. ಮಿಚೆಲ್ ಮಾರ್ಷ್ 30 ರನ್ ಗಳಿಸಿದ್ ಬಿಟ್ರೆ ಮಿಕ್ ಹಾಗೆ ನಿಕೋಲಸ್ ಪೂರನ್ ಬರ್ತಾರೆ, 8 ರನ್ ಗಳಿಸ್ತಾರೆ. ತುಂಬಾ ಹೋಪ್ಸ್ ಇತ್ತು ಇವ್ರ ಮೇಲೆ, ಬಟ್ ಆಗ್ಲಿಲ್ಲ. ಬಟ್ Rishab Pant 49 ಬಾಲ್ಗೆ 63 ರನ್ ಗಳಿಸ್ತಾರೆ. ಇನ್ನು ಬದೋನಿ 22 ಔಟ್ ಆಗ್ತಾರೆ, ಅಬ್ದುಲ್ ಸಮದ್ 20ಕ್ಕೆ, ಇನ್ನು Shardul Thakur 6. ಸೊ ಓವರ್ ಆಲ್ ಆಗಿ 166 ರನ್ ಕಲೆ ಹಾಕತ್ತೆ LSG. ಇನ್ನು CSK ಪರ ಮಿಂಚಿದ ಬೌಲರ್ಸ್ ಅಂತ ಹೇಳಿದ್ರೆ ರವೀಂದ್ರ ಜಡೇಜಾಗೆ 2 ವಿಕೆಟ್ ಸಿಗುತ್ತೆ. ಅದನ್ನ ಬಿಟ್ರೆ ಖಲೀಲ್ ಅಹಮದ್ಗೆ 1, ಅನ್ಶುನ್ ಕಂಬೋಜಿಗೆ 1 ಸಿಗುತ್ತೆ ಅಂಡ್ ಮತೀಶಾ ಪತಿರಾಣಾಗೂ 2 ವಿಕೆಟ್ ಸಿಗುತ್ತೆ. ಈ ಟಾರ್ಗೆಟ್ ಅನ್ನ ಚೇಸ್ ಮಾಡೋದಕ್ಕೆ ಹೊರಟಂತಹ CSKಗೆ ಒಂದೊಳ್ಳೆ ಓಪನಿಂಗ್ ಸಿಗುತ್ತೆ ಇಲ್ಲಿ. ಯಾಕಂದ್ರೆ ಆರ್ ರವಿಚಂದ್ರನ್ ಅವರ ರೀಪ್ಲೇಸ್ಮೆಂಟ್ ಮಾಡಲಾಗಿದೆ. ಅವ್ರ ಬದಲಿಗೆ ಶೈಖ್ ರಶೀದ್ ಬಂದಿದ್ರು. ಆ ರಿಪ್ಲೇಸ್ಮೆಂಟ್ ಕೂಡ ಗುಡ್ ಅನ್ಸೋ ರೀತಿಯಲ್ಲೇ ಪರ್ಫಾರ್ಮ್ ಮಾಡಿದ್ರು. 27 ರನ್ ಗಳಿಸಿದ್ರು ಇವರು. ಇನ್ನು Rachin Ravindra 37 ರನ್ ಗಳಿಸಿದ್ದು. ರಾಹುಲ್ ತ್ರಿಪಾಠಿ ಹಾಗೆ ರವೀಂದ್ರ ಜಡೇಜಾ ಫೇಲ್ಯೂರ್ ಆಗ್ತಾರೆ. ಜಸ್ಟ್ ಒಬ್ರು 9ಕ್ಕೆ ಇನ್ನೊಬ್ರು 7 ಔಟ್ ಆದ್ರೆ ಶಿವಮ್ ದುಬೆ ಸಖತ್ತಾಗಿ ಆಡಿದ್ರು, 43 ರನ್ ಗಳಿಸಿದ್ರು ಇವರು. ಇನ್ನು Vijay Shankar ಕೂಡ ಫೇಲ್ಯೂರ್ ಇಲ್ಲಿ, 9 ರನ್ ಅಷ್ಟೇ ಗಳಿಸಿದ್ದು. ಬಟ್ MS Dhoni ಬರ್ತಾರೆ, 11 ಬಾಲ್ಗೆ 26 ರನ್ ಗಳಿಸ್ತಾರೆ. ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಇವ್ರ ಕಡೆಯಿಂದ ಬರುತ್ತೆ. ಇಲ್ಲಿ ಎಕ್ಸ್ಪೆನ್ಸಿವ್ ಅನ್ಸಿದ್ದು LSGಗೆ Shardul Thakur 4 ಓವರ್ನಲ್ಲಿ 56 ಕೊಟ್ಟಿರೋದು ರನ್ನ. ಆಕಾಶ್ ದೀಪ್ ಮಾಡಿದ ಒಂದೇ ಓವರು 13 ರನ್ ಕೊಟ್ಟರು. ದಿಗ್ವೇಶ್ ಸಿಂಗ್ ಅವರ ಬೌಲಿಂಗ್ ಪರ್ಫಾರ್ಮೆನ್ಸ್ ಸಖತ್ತಾಗಿತ್ತು, 4 ಓವರ್ಗೆ 23 ರನ್ ಕೊಟ್ಟಿದ್ದಾರೆ. ಆವೇಶ್ ಖಾನ್ 3 ಓವರ್ಗೆ 32 ಕೊಟ್ಟಿದ್ದು, ಕೊನೆಯಲ್ಲಿ ಮಾಡಿದ್ದು ಇವರು.
3 ಬಾಲ್ ಇರೋ ಹಾಗೇನೆ CSK ಗೆದ್ಕೊಂಡಿದೆ. ರವಿ ಬಿಷ್ಣೋಯ್ ಅವರ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿತ್ತು. 3 ಓವರ್ನಲ್ಲಿ 18 ರನ್ ಕೊಟ್ಟರು. ಇನ್ನು ಏಡನ್ ಮಾರ್ಕ್ರನ್ 1 ವಿಕೆಟ್ ಕಬಳಿಸ್ತಾರೆ. 4 ಓವರ್ನಲ್ಲಿ 25 ರನ್ ಗಳಿಸೋದು. ರವಿ ಬಿಷ್ಣೋಯ್ಗೆ 2 ವಿಕೆಟ್ ಸಿಗುತ್ತೆ. ಸೊ CSKಯ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಲೇಬೇಕು. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ಮ್ಯಾಚು ಎಲ್ಲಿ ಸೋತ್ಬಿಡುತ್ತಪ್ಪ ಅನ್ನೋ ರೀತಿಯಲ್ಲೇ ಇತ್ತು. ಯಾಕೆಂದ್ರೆ ಮೊದಲು ಮೊದಲು ವಿಕೆಟ್ ಬಿದ್ದಂತ ಟೈಮ್ನಲ್ಲಿ ತುಂಬಾ ಅಂತರ ಇದ್ದಾಗ ನಿಜಕ್ಕೂ ವಿನ್ ಆಗ್ತಾರಾ ಅನ್ನೋ ಪ್ರಶ್ನೆ ಇತ್ತು. ಬಟ್ CSK ಮಾಡಿ ತೋರಿಸಿದೆ, ಗೆದ್ದು ತೋರಿಸಿದೆ. ಸೊ ಈಗ ಪಾಯಿಂಟ್ ಟೇಬಲ್ ಕಡೆ ಒಂದಷ್ಟು ಗಮನ ಹರಿಸೋಣ, ಏನಾದ್ರೂ ಚೇಂಜಸ್ ಆಗಿದೆಯಾ ಅಂತ. GT as usual first place ನಲ್ಲೇ ಮುಂದೆ ಹೋಗ್ತಾ ಇದೆ 8 ಪಾಯಿಂಟ್ ನೊಂದಿಗೆ. DC ಕೂಡ 8 ಪಾಯಿಂಟ್, RCB ಕೂಡ 8 ಪಾಯಿಂಟ್, ಸೆಕೆಂಡ್ ಹಾಗೆ ಥರ್ಡ್ ಪ್ಲೇಸ್. ಬಟ್ LSG ಇಲ್ಲಿ 4ನೇ ಪ್ಲೇಸ್ ನಲ್ಲೇ ಇದೆ, ಪಂದ್ಯ ಸೋತ್ರುನು 8 ಅಂಕಗಳನ್ನ ಪಡೆದುಕೊಂಡಿರೋದು. ಇನ್ನು KKRಗೆ 6 ಪಾಯಿಂಟ್ಸ್ ಇರೋದು, 5th ಪ್ಲೇಸ್ನಲ್ಲಿದೆ. ನಂತರ PBKS, ಆಮೇಲೆ MI, ನಂತರ RR, 9ನೇ ಪ್ಲೇಸ್ನಲ್ಲಿ SRH, ಹಾಗೆ 10ನೇ ಪ್ಲೇಸ್ನಲ್ಲಿ CSK ಇದೆ. ಒಂದು ಮ್ಯಾಚ್ ನಿನ್ನೆ ಗೆದ್ದಿದ್ರು, ಬಟ್ ನೆಕ್ಸ್ಟ್ ಇದೇ ಗೆಲುವು ಕಂಟಿನ್ಯೂ ಆಗ್ತಾ ಹೋದ್ರೆ CSK ಮೇಲೆ ಬರೋ ಚಾನ್ಸಸ್ ಕೂಡ ಇದೆ. ಪಾಯಿಂಟ್ಸ್ ಟೇಬಲ್ನಲ್ಲಿ ಒಂದಷ್ಟು ಚೇಂಜಸ್ ಆಗೇ ಆಗತ್ತೆ. ಸೊ ಈಗ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಂತಹ ಆಟಗಾರನ ಬಗ್ಗೆ, LSG ಕಡೆಯಿಂದ ಆದಂತಹ ಮಿಸ್ಟೇಕ್ಸ್ ಬಗ್ಗೆ ಮಾತಾಡೋಣ. LSG ಕಡೆಯಿಂದ ಆದಂತಹ ಮಿಸ್ಟೇಕ್ಸ್ ಬಗ್ಗೆ ಫಸ್ಟ್ ಮಾತಾಡೋದಾದ್ರೆ, ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಅಂತ ಬಂದಾಗ ತುಂಬಾನೇ ಹೋಪ್ಸ್ ಇದ್ದಿದ್ದು ನಿಕೋಲಸ್ ಪೂರನ್ ಬಗ್ಗೆ. ಪ್ರತಿ ಮ್ಯಾಚ್ ನಲ್ಲೂ ಕೂಡ ಪೂರನ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಕೊಂಡು ಬಂದಿದ್ದಾರೆ. ಹಾಗೆ ಆರೆಂಜ್ ಕ್ಯಾಪ್ ಹೋಲ್ಡರ್ ಬೇರೆ. ಈ ಸಲನೂ ಕೂಡ ಅದೇ ತರದ ಹೋಪ್ ಇತ್ತು, ಬಟ್ ಅದಾಗ್ಲಿಲ್ಲ, ಔಟ್ ಆದ್ರು. ಇನ್ ಕೇಸ್ ನಿಕೋಲಸ್ ಪೂರನ್ ಕ್ರೀಸ್ ನಲ್ಲಿ ಇದ್ದಿದ್ರೆ, ಅಟ್ಲೀಸ್ಟ್ 10 ಓವರ್ ತನಕನಾದ್ರೂ ಆಟ ಆಡಿದ್ದಿದ್ರೆ ಖಂಡಿತ LSG 200ರ ಮೇಲೆ ಸ್ಕೋರ್ ಮಾಡೋ ಚಾನ್ಸಸ್ ಇತ್ತು. ಆಗ CSKಗೆ ಇದನ್ನ ಚೇಸ್ ಮಾಡೋದು ತುಂಬಾನೇ ಕಷ್ಟ ಆಗ್ತಾ ಇತ್ತು. ಆದ್ರೆ ನಿಕೋಲಸ್ ಪೂರನ್ ಬೇಗ ಔಟ್ ಆಗ್ಬಿಡ್ತಾರೆ. ಇದೇ ಒಂದು ರೀತಿ ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಆಯ್ತು ಅಂತಾನು ಹೇಳ್ಬಹುದು. ಇದರ ಜೊತೆಗೆ Rishab Pant ಬಿಟ್ರೆ ಬೇರೆ ಯಾವ ಬ್ಯಾಟ್ಸ್ಮನ್, ಮಾರ್ಷ್ 30 ರನ್ ಗಳಿಸಿದ್ದನ್ನ ಬಿಟ್ರೆ ಇನ್ಯಾರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲಿಲ್ಲ. ಬಟ್ ಅದಾಗಿದ್ದಿದ್ರೆ LSGಗೆ ಗೆಲ್ಲೋ ಚಾನ್ಸಸ್ ಇತ್ತು. ಇನ್ನು ನೆಕ್ಸ್ಟ್ LSG ಮಾಡಿದಂತ ಎಡವಟ್ಟುಗಳ ಬಗ್ಗೆ ಮಾತಾಡೋದಾದ್ರೆ, ಅದು ಫೀಲ್ಡಿಂಗ್ ಮಾಡೋ ಟೈಮ್ನಲ್ಲಿ, ಬ್ಯಾಟಿಂಗ್ ನಲ್ಲಿ ಒಂಥರ ಹೀಗಾಯ್ತು. ಫೀಲ್ಡಿಂಗ್ ಮಾಡೋ ಟೈಮ್ನಲ್ಲಿ LSG ಕಡೆಯಿಂದ ಆದಂತ ಎಡವಟ್ಟು ಅಂತ ಅಂದ್ರೆ Shardul Thakur ತುಂಬಾ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ಕೊಳ್ತಾರೆ. 56 ರನ್ ಕೊಡ್ತಾರೆ 4 ಓವರ್ನಲ್ಲಿ, ಅದರಲ್ಲಿ ಒಂದು ನೋ ಬಾಲ್ ಕೂಡ ಇರುತ್ತೆ. ಸೊ ಅವ್ರ ಕಡೆಯಿಂದ ಒಂದಷ್ಟು ಮಿಸ್ಟೇಕ್ಸ್ ಆಯ್ತು. ಸ್ಪಿನ್ ಬೌಲರ್ಸ್ ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು. Digwesh Rathe ಆಗಿರಬಹುದು, ರವಿ ಬಿಷ್ಣೋಯ್ ಆಗಿರ್ಬಹುದು, ಇವ್ರ ಕಡೆಯಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಆದ್ರೆ ಗೆಲ್ಲೋದಕ್ಕಾಗ್ಲಿಲ್ಲ ಅನ್ನೋದನ್ನ ಬಿಟ್ರೆ ಸ್ಪಿನ್ನರ್ಸ್ ತಮ್ಮ ಕಾಂಟ್ರಿಬ್ಯೂಷನ್ ಅನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಇಲ್ಲಿ ಹೇಳ್ಬೋದು. ಒಳ್ಳೆ ಫೈಟ್ ಕೂಡ ಇತ್ತು, ಅದು ಕೂಡ ಸ್ಪಿನ್ನರ್ಸ್ ಬೌಲಿಂಗ್ ನಿಂದ ಹೇಳ್ಬಹುದು. ಸ್ಪಿನ್ನರ್ಸ್ ಕಡೆಯಿಂದ ಒಳ್ಳೆ ಎಫರ್ಟ್ ಇದ್ದಿದ್ದಕ್ಕೆ ಒಂದಷ್ಟು ರನ್ ಕಂಟ್ರೋಲ್ ಆಯ್ತು ಅಂತ ಹೇಳ್ಬೋದು. ಅದರ್ವೈಸ್ ಫಾಸ್ಟ್ ಬೌಲರ್ಸ್ ಹೆಚ್ಚು ರನ್ಗಳನ್ನ ಬಿಟ್ಕೊಟ್ರು.
ಇನ್ನು ರವಿ ಬಿಷ್ಣೋಯ್ ಕೇವಲ 3 ಓವರ್ ಮಾಡಿದ್ದು, ಅವ್ರ ಕೋಟ ಮುಗ್ದಿರ್ಲಿಲ್ಲ, ಇನ್ನೊಂದು ಓವರ್ ಕೊಡ್ಬೋದಾಗಿತ್ತು. ಇಲ್ಲಿ Rishab Pant ಆ ಎಡವಟ್ಟನ್ನ ಮಾಡಬಾರ್ದಿತ್ತು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅಂಡ್ MS ಧೋನಿಯ ಕ್ಯಾಚ್ ಅನ್ನ ರವಿ ಬಿಷ್ಣೋಯ್ ಅವರು ಡ್ರಾಪ್ ಮಾಡ್ತಾರೆ. ಜೊತೆಗೆ ರವಿ ಬಿಷ್ಣೋಯ್ ಓವರ್ನಲ್ಲೇ ರಾಹುಲ್ ತ್ರಿಪಾಠಿ ಅವರ ಒಂದು ಕ್ಯಾಚ್ ಡ್ರಾಪ್ ಆಗುತ್ತೆ. ನಂತರ ಅವರೇ ಔಟ್ ಮಾಡ್ತಾರೆ. ಬಟ್ ಈ ಒಂದು ಕ್ಯಾಚ್ ಡ್ರಾಪ್ ಏನಿದೆಯಲ್ಲ, ಇದು LSG ಪಾಲಿಗೆ ಮುಳುವಾಯ್ತು ಅಂತ ಹೇಳ್ಬೋದು. ಇನ್ನು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಧೋನಿ ಬಗ್ಗೆ ಮಾತಾಡ್ಲೇಬೇಕು. ಧೋನಿ is back ಅಂತ ತುಂಬಾ ಖುಷಿಯಲ್ಲಿದ್ದಾರೆ. ತಲೈವಾ is back ಅಂತ CSK ಅಭಿಮಾನಿಗಳು. ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಅದು ಚೇಸಿಂಗ್ ಟೈಮ್ ನಲ್ಲಿ ಧೋನಿ ಕ್ರೀಸ್ ನಲ್ಲಿದ್ರೆ ಆಲ್ಮೋಸ್ಟ್ CSK ಪರ ಮ್ಯಾಚ್ ಇದ್ದೇ ಇರುತ್ತೆ. ಅದು ನಿನ್ನೆ ಸಾಬೀತಾಯ್ತು. ಹಾಗೆ ವಿಕೆಟ್ ಕೀಪಿಂಗ್ ನಲ್ಲಾಗಿರ್ಬಹುದು, ನಾಯಕತ್ವದಲ್ಲಾಗಿರ್ಬಹುದು, ಹಾಗೆ ಬ್ಯಾಟಿಂಗ್ ನಲ್ಲಾಗಿರ್ಬೋದು, ಧೋನಿ ಇಲ್ಲಿ ಗೆದ್ದಿದ್ದಾರೆ ಅಂಡ್ ತಂಡವನ್ನು ಕೂಡ ಗೆಲ್ಸಿದ್ದಾರೆ. Man of the match award ಅದಕ್ಕೆ ಧೋನಿಗೆ ಸಿಕ್ಕಿದ್ದು. ಈಗ ಸೋಷಿಯಲ್ ಮೀಡಿಯಾ ಕಡೆ ಗಮನ ಹರಿಸೋದಾದ್ರೆ ಗೊತ್ತೇ ಇದೆ ನಿಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯಾದಂತ ಕ್ರೇಜ್ ಇರುತ್ತೆ ಅಂತ ಆಫ್ಟರ್ ಮ್ಯಾಚ್. ಸೊ ಯಾವ್ಯಾವ ರೀತಿಯ ಮೇಮ್ಸ್ ಧೋನಿ ಬಗ್ಗೆ ಹರಿದಾಡ್ತಾ ಇದೆ ನೋಡೋಣ. CSK fans ಅಂತೂ ಸಖತ್ ಖುಷಿಯಲ್ಲಿದ್ದಾರೆ. ತಲೈವಾ is back ಅಂತ ಧೋನಿಯ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಬಗ್ಗೆನೇ ಒಂದಷ್ಟು ಚರ್ಚೆಗಳಾಗ್ತಾ ಇದ್ವು. ಈ ಹಿಂದೆ ಒಂದ್ ರೀತಿ ವಿಲನ್ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇತ್ತು ಧೋನಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ 5 ಮ್ಯಾಚ್ ಸೋತಿದ್ದಕ್ಕೆ. ಬಟ್ ಈಗ CSK ಗೆದ್ದಿರೋದಕ್ಕೆ CSK fans ಆಗಿರ್ಬೋದು, ಬೇರೆ ಬೇರೆಯವರು ಎಲ್ಲರೂ ಕೂಡ, ಸೆಲೆಬ್ರಿಟಿಗಳು ಕೂಡ ಧೋನಿ ಬಗ್ಗೆ ಹೊಗಳಿಕೆ ಮಾತುಗಳನ್ನ ಆಡ್ತಾ ಇದ್ದಾರೆ. ಧ್ರುವ್ ರಾಠಿ ಬಗ್ಗೆ ಗೊತ್ತೇ ಇದೆ, ಫೇಮಸ್ ಯೂಟ್ಯೂಬರ್, ಇವರು ಕೂಡ ಹಾಕಿದ್ದಾರೆ. Finally, CSK won and come back Super Kings, and the way the greatest Mahendra Singh Dhoni performed, he literally proved that age is just a number. Congratulations CSK ಅಂತ ಹಾಕಿದ್ದಾರೆ. ಎಕ್ಸಾಕ್ಟ್ಲಿ ಧೋನಿಯ ವಯಸ್ಸಿನ ಬಗ್ಗೆನೇ ಮಾತಾಡ್ತಾ ಇದ್ರು. ಅಂಕಲ್ ಅಂತೆಲ್ಲ ಹೇಳಿ ಹೀಯಾಳಿಸ್ತಾ ಇದ್ರು, ಧೋನಿ ನಿಂಗೆ ವಯಸ್ಸಾಯ್ತು ಅಂತೆಲ್ಲ ಕಾಲೆಳಿತಾ ಇದ್ರು. ಬಟ್ ಧೋನಿ ಪರ್ಫಾರ್ಮೆನ್ಸ್ ಇತ್ತಲ್ಲ, ಅದು CSK ಗೆಲುವಿಗೆ ಕಾರಣ ಆಗಿದೆ. So age is just a number ಅನ್ನೋದನ್ನ ಧೋನಿ ಪ್ರೂವ್ ಮಾಡಿ ತೋರಿಸಿದ್ದಾರೆ ಅಂತ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗೆ ಅವರ ಪರ್ಫಾರ್ಮೆನ್ಸ್ ಬಗ್ಗೆನೇ ಒಂದಷ್ಟು ಅಪ್ರಿಸಿಯೇಷನ್ ವ್ಯಕ್ತವಾಗ್ತಾ ಇದೆ. ಅಂಡ್ ಧೋನಿ ರನ್ಔಟ್ ಮಾಡಿರೋ ರೀತಿ ಇತ್ತಲ್ಲ, ಅದಂತೂ ಸಖತ್ ವೈರಲ್ ಆಗ್ತಾ ಇದೆ. ಧೋನಿ ಇದ್ದಿದ್ ಆ ಕಡೆ, ಆದ್ರೆ ಈ ಕಡೆ ಸ್ಟಂಪ್ಗೆ ಈಸಿಯಾಗಿ ಒಂದು ಥ್ರೋ ಮಾಡ್ತಾರೆ, ಅದು ಸ್ಟ್ರೈಟ್ ವಿಕೆಟ್ಗೆ ಬೀಳುತ್ತೆ, ಸಮದ್ ಔಟ್ ಆಗ್ತಾರೆ. ಸೊ ಧೋನಿಯ ಆ ಒಂದು ಮ್ಯಾಜಿಕ್ ಇದೆಯಲ್ಲ, ಚಾಣಾಕ್ಷತನ ಇದೆಯಲ್ಲ, ಅದು ಪ್ರತಿ ಮ್ಯಾಚ್ನಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಕಾಣಿಸ್ತಾ ಇರುತ್ತೆ. ಬಟ್ ಈ ಮ್ಯಾಚ್ನಲ್ಲಿ ಅವರು ಎಸೆದ ಥ್ರೋ ಡೈರೆಕ್ಟ್ ಆಗಿ ವಿಕೆಟ್ಗೆ ಬಿದ್ದು ಸಮದ್ ಔಟ್ ಆಗ್ತಾರೆ ಅನ್ನೋದು ಸಿಕ್ಕಾಪಟ್ಟೆ ಆ ಒಂದು ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಜೊತೆಗೆ ಫೇಮಸ್ ಅಂಪೈರ್ ರಿಚರ್ಡ್ ಕೆಟಲ್ಬೆರೋ ಟ್ವೀಟ್ ಮಾಡಿದ್ದಾರೆ. ಕ್ಯಾಪ್ಟನ್ಸಿಯಲ್ಲಿ 10/10, ಕ್ಯಾಚಿಂಗ್ ಅಲ್ಲಿ 10/10, ಸ್ಟಂಪಿಂಗ್ ಅಲ್ಲಿ 10/10, ರನ್ಔಟ್ ಅಲ್ಲಿ 10/10, ಹಾಗೆ ಫಿನಿಶಿಂಗ್ ಕೂಡ 10/10. 11 ಬಾಲ್ಗೆ 26 ರನ್ ಗಳಿಸಿದ್ದಾರೆ. ಒಂದು ಕ್ಯಾಚ್ ಇದೆ, ಒಂದು ಸ್ಟಂಪಿಂಗ್ ಇದೆ, ಒಂದು ರನ್ಔಟ್ ಇದೆ. So winning of the man of the match award ಅನ್ನೋದು ಧೋನಿಗೆ ಅಕ್ಷರಶಃ ಹೇಳ್ ಮಾಡಿಸಿದ್ದು ಅನ್ನೋ ರೀತಿಯಲ್ಲಿ ಟ್ವೀಟ್ ಮಾಡಿದ್ದಾರೆ. ಚೆನ್ನೈ ಫ್ಯಾನ್ಸ್ ಅಂತೂ ತುಂಬಾ ಖುಷಿಯಲ್ಲಿದ್ದಾರೆ. ಜೊತೆಗೆ ಇಲ್ಲಿ ಪಂತ್ ಯಾವಾಗ್ಲೂ ಸೋತ್ರು ಅನ್ನೋ ಕಾರಣಕ್ಕೆ ಟ್ರೋಲ್ ಆಗ್ತಾ ಇದ್ರು. ಇಲ್ಲಿ ಗೆದ್ರು ಕೂಡ ಯಾವ ತರ ಟ್ರೋಲ್ ಆಗ್ತಿದ್ದಾರೆ ಅಂದ್ರೆ, ಬಿಷ್ಣೋಯ್ ಕಂಪ್ಲೀಟ್ ಮಾಡ್ಲಿಲ್ಲ ಅವ್ರ ಕೋಟಾನ. ಇನ್ನು Shardul Thakur ಒಂದು ನೋ ಬಾಲ್ ಕೊಟ್ಟು ಸಿಕ್ಸರ್ ಕೊಟ್ಟು ಚೆನ್ನೈ ಗೆಲುವಿಗೆ ಕಾರಣ ಆಗ್ತಾರೆ. ಬಿಷ್ಣೋಯ್ ಒಂದು ಕ್ಯಾಚ್ ಡ್ರಾಪ್ ಮಾಡ್ತಾರೆ. ಹಾಗೆ ಧೋನಿ 250ರ ಸ್ಟ್ರೈಕ್ ರೇಟ್ ನಲ್ಲಿ ಆಟ ಆಡ್ತಾರೆ. ಇದೆಲ್ಲವೂ CSK ಗೆಲುವಿಗೆ ಕಾರಣ ಆಯಿತು. ಸೊ ಈ ನಿಟ್ಟಿನಲ್ಲಿ ಅವರ ಫೋಟೋ ಹಾಕಿ, ಅವರ ಸ್ಯಾಡ್ ಫೇಸ್ ಹಾಕಿ, ತುಂಬಾ ಎಮೋಷನಲ್ ಆದ ಹಾಗೆ ಕಾಣಿಸ್ತಾ ಇದ್ದಾರೆ. ಆ ಫೋಟೋ ಹಾಕಿ ಒಂದಷ್ಟು ಅಭಿಪ್ರಾಯಗಳನ್ನ ಶೇರ್ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಂತೂ ಧೋನಿ ಬಿಟ್ರೆ ಬೇರೆ ವಿಷಯನೇ ಇಲ್ಲ ಅನ್ನೋ ಮಟ್ಟಕ್ಕೆ ಸಿಕ್ಕಾಪಟ್ಟೆ ವೈರಲ್ ಜೊತೆಗೆ ಟ್ರೋಲ್ ಎಲ್ಲ ಈ ಸಲ ಆಗ್ತಾ ಇರೋದು ಧೋನಿ. ಅಪ್ರಿಸಿಯೇಷನ್ ವ್ಯಕ್ತವಾಗ್ತಾ ಇದೆ. ಫ್ಯಾನ್ಸ್ ಅಂತೂ ತುಂಬಾ ಖುಷಿಯಲ್ಲಿದ್ದಾರೆ. ಸೊ ಇದಾಗಿತ್ತು LSG versus CSK match ನ ಒಂದಷ್ಟು ಅಪ್ಡೇಟ್ ಜೊತೆಗೆ ಅಭಿಪ್ರಾಯಗಳನ್ನ ಶೇರ್ ಮಾಡ್ಕೊಂಡಿದೀವಿ ಮ್ಯಾಚ್ ಬಗ್ಗೆ. ಸೊ ನಿಮಗೆ ಅನ್ಸುತ್ತೆ, ನೀವು ಕೂಡ ತಿಳಿಸ್ಬೋದು. ಇದೇ ರೀತಿಯ IPL ನ ಎಲ್ಲಾ ಮ್ಯಾಚ್ಗಳ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ಕೂಡ ಕೊಡ್ತಾ ಇರ್ತೀವಿ. ಇನ್ನು ನೆಕ್ಸ್ಟ್ RCB match ಅಂತ ಬಂದಾಗ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಬಟ್ ಈ ಸಲ ಯಾಕೆ ಕ್ಯೂರಿಯಾಸಿಟಿ ಅಂತ ಅಂದ್ರೆ, ಮತ್ತೆ ಹೋಮ್ ಗ್ರೌಂಡ್ ನಲ್ಲಿ ಆಡ್ತಾ ಇರೋದು, ಫ್ರೈಡೆ ಮ್ಯಾಚ್ ಇರೋದು, ತುಂಬಾ ಮಂದಿಗೆ ಒಂದು ಆತಂಕ ಇದೆ, ಹೋಮ್ ಗ್ರೌಂಡ್ ನಲ್ಲಿ ಆಡ್ತಾ ಇದ್ದಾರೆ ಹೇಗಪ್ಪ ಅಂತ. PBKS versus RCB home ground ನಲ್ಲಿ ಯಾವ ರೀತಿಯಾಗಿರುತ್ತೆ? ಎರಡು ಮ್ಯಾಚ್ ಅನ್ನ ಹೋಮ್ ಗ್ರೌಂಡ್ ನಲ್ಲಿ ಸೋತಿದೆ RCB. ಕಳೆದ ಮ್ಯಾಚ್ RR ವಿರುದ್ಧ ಗೆದ್ದಿದೆ, ಅದು ಜೈಪುರ್ನಲ್ಲಿ. ಬಟ್ ಹೋಮ್ ಗ್ರೌಂಡ್ ನಲ್ಲಿ ಏನಾಗಬಹುದು ಅನ್ನೋ ಆತಂಕ ಇದೆ. ಬಟ್ ಈ ಸಲ ಅದಾಗದೇ ಇರಲಿ, RCB win ಆಗ್ಲಿ. ಈ ಮ್ಯಾಚ್ಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತೀವಿ. ಅಂದ್ರೆ RCBಯ ಪ್ಲೇಯಿಂಗ್ 11 ಅಲ್ಲಿ ಏನಾದರೂ ಚೇಂಜಸ್ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ Oneindia Kannada IPL dugout.